ಸರ್, ಜಿ.ಟಿ.ದೇವೇಗೌಡರು ತಿಳ್ಕೊಂಡು ಎಲ್ಲ ಆಳ ಅರ್ಥ ಮಾಡ್ಕೊಂಡು ಈ ಸರ್ಕಾರ ಬಂತೊಳಿಂದ ಈ ಮಟ್ಟಕ್ಕೆ ವಿರೋಧ ಪಕ್ಷದವ್ರು ತೊಂದರೆ ಕೊಡ್ತಾವ್ರೆ. ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡೋಕೆ ಸಾಹೇಬ್ರಿಗೆ ಬಿಡ್ತಾ ಇಲ್ಲ, ಡಿಸ್ಟರ್ಬ್ ಜಾಸ್ತಿ ಆಗ್ತೈತೆ. ಜನದ್ದು ಕಾರ್ಯಕರ್ತಗಳಿಗೆ ಕೆಲಸ ಆಗಲಿ, ಈ ರಾಜ್ಯದ ಅಭಿವೃದ್ಧಿ ಆಗಲಿ ಅಂತ ಜಿ.ಟಿ.ದೇವೇಗೌಡರು ಭಾಳ ದೊಡ್ಡ ಆಲೋಚನೆ ಮಾಡಿ 136 ಸ್ಥಾನ ಗೆದ್ದಿರೋ ದೊಡ್ಡ ಪಾರ್ಟಿಗೆ ಇಳಿಸ್ತೀವಿ, ನಾವು ರಾಜೀನಾಮೆ ಕೊಡಿಸ್ತೀವಿ ಅಂದರೆ ಅದು ನಾಚಿಕೆಗಡೆ ಕೆಲಸ. ಇದು ರಾಜಕಾರಣದಲ್ಲಿ ಅಧಿಕಾರ ಬರುತ್ತೆ ಹೋಗುತ್ತೆ, ಆದರೆ ಕೆಲಸ ಮಾಡೋಕ್ಕೆ ಜನಕ್ಕೆ ಕೆಲಸ ಬಿಡಬೇಕು. ನೀವು 60, 70, 30 ಗೆದ್ಕೊಂಡು ನೀವು ಇವತ್ತು MLAಗಳಾಗಿದ್ದೀರಿ. ನೀವು ವಿರೋಧ ಪಕ್ಷದಲ್ಲಿ ಕೂರ್ಸೋರು ಜನ ನಂಬಿ, ಅದ್ರ ಮಾತ್ರ ನೀವು ತಿಳ್ಕೊಬೇಕು, ನಮಗೆ ಈ ರಾಜ್ಯದಲ್ಲಿ ಕೆಲಸ ಮಾಡೋಕ್ಕೆ ಬಿಟ್ಟಿಲ್ಲ, ನಮ್ಮದು ಒಲವು ಇಲ್ಲ ಜನಕ್ಕೆ ಅಂತ. ಆಮೇಲೆ ಜಿ.ಟಿ.ದೇವೇಗೌಡರು ದೊಡ್ಡ ಸ್ಥಾನಮಾನದಲ್ಲಿ ಅಂಥ ದೊಡ್ಡ ಪ್ರೋಗ್ರಾಮಲ್ಲಿ ಏನು ಮಾತಾಡಿದ್ದಾರೆ, ಭಾಳ ದೊಡ್ಡ ಖುಷಿ ತಂದಿರೋ ವಿಷಯ. ಯಾಕಂದರೆ ಜಿ.ಟಿ.ದೇವೇಗೌಡರು ತಿಳ್ಕೊಂಡೆ ಮಾತಾಡಿರೋದು. ಯಾಕಂದರೆ ದೊಡ್ಡ ಸಭೆಯಲ್ಲಿ ಇದ್ದಿದ್ದೇ ಬೇರೆ ಪ್ರೋಗ್ರಾಮು, ಆ ಪ್ರೋಗ್ರಾಮಲ್ಲಿ ಅವ್ರು ಮಾತಾಡ್ಬೇಕಂದ್ರೆ ಅವರ ಯೋಚನೆ ಏನಿರ್ಬೋದು, ಈ ರಾಜ್ಯ ಅಭಿವೃದ್ಧಿ ಏನು ಆಗ್ತೈತೆ ಇಲ್ಲೋ, ಯಾವ ದಿಕ್ಕಲ್ಲಿ ಸಾಲ್ತೈತೆ, ಇವತ್ತು ಯುವಕರು ಏನು ಆಗ್ತಾವ್ರೆ, ಈ ರಾಜಕಾರಣಿಗಳು ಬೆಳಗ್ಗೆ ಎದ್ರೆ ಬರೀ ಯಾವ ನ್ಯೂಸಲ್ಲಿ ನೋಡಿದ್ರೆ ಬರೀ ರಾಜೀನಾಮೆ ಕೊಡಿ, ಏನು FIR ಹಾಕೋರು ಎಲ್ಲರೂ ರಾಜೀನಾಮೆ ಅಂದರೆ ಈ ಇವತ್ತು ಹೇಳ್ತಾರಲ್ಲ ಗೌಡ್ರು, ಸತ್ಯ ಮಾತದು, ಎಲ್ಲ ನಿಂತ್ಕೊಬಿಡಿ ವಿಧಾನಸೌಧ ಮುಂದೆ FIR ಆಗಾರೆ ಎಲ್ಲರೂ ರಾಜೀನಾಮೆ ಹಾಗಾದ್ರೆ ಇಡೀ ಪಾರ್ಟಿಲಿ ಯಾರು ಇರೋಕ್ಕಿಲ್ಲ ಲೀಡ್ರುಗಳು. ಇನ್ನು ರಾಜ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ, ಈ ದೇಶದಲ್ಲಿ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ಏನು ಜಿ.ಟಿ.ದೇವೇಗೌಡರು ಯೋಚನೆ ಮಾಡಿದ್ದಾರೆ, ಭಾಳ ನಮಗೆ ಖುಷಿಯೇ ಇದೆ. ಇದ್ರ ಹೆಚ್ಚಾಗಿ ಅವ್ರಿಗೆ ನಾವು ಅವ್ರ ಒಂದು 100 ನಮಸ್ತೆ ಹೊಡಿತೀವಿ ನಾವು ಜಿ.ಟಿ.ದೇವೇಗೌಡರು ಇವತ್ತು ಮಾತಾಡಿರೋ ಖುಷಿಗೆ ನಮ್ಗೆ. ಯಾಕಂದರೆ ಅಭಿವೃದ್ಧಿ ಬಗ್ಗೆ ತಿರುಗಿ ಮಾತಾಡಿದ್ದಾರೆ ಅವರು, ಇನ್ನೇನಿಲ್ಲ, ಭಾಳ ಖುಷಿ ಆಯಿತು ಸರ್ ನಮಗೆ. Thanks. ಏನು ತುಂಬ ಅಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ, ತುಂಬ ಅವರು ಸಮಾಜ ಬಗ್ಗೆ ತಿಳುವಳಿಕೆ ಕಳ್ಕೊಳ್ಳೋಕೆ ಹೇಳಿದ್ದಾರೆ ಅವರು ಸಮಾಜದಲ್ಲಿ, ಈ ಸಮಾಜದ ಗುರಿ ಇಟ್ಕೊಂಡೆ ಮಾತಾಡಿದ್ದಾರೆ ಅವರು ಸರ್. ಹೌದು, ಒಳ್ಳೇನು ಮಾತ್ರ ಒಳ್ಳೆ ಕೆಲಸ ಮಾಡಿ, ಆಮೇಲೆ ಸಾಹೇಬ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಕೆಲಸ ಮಾಡಲಿ ಅಂತಾನೆ ಅವರು ಮಾಡಿರೋದು. ಯಾಕಂದರೆ ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ ಸುಲಭ ಅಲ್ಲ. ಏನು ಬಸ್ ಟಿಕೆಟ್ ಅದು ಬಸ್ಸಲ್ಲಿ ಟಿಕೆಟ್ ತಗೊಂಡು ಇಳಿತೀವಲ್ಲ ಹಂಗಂತ ತಿಳ್ಕೊಬಿಟ್ಟಾರ. ಇದು ರಾಜ್ಯದಲ್ಲಿ ಕೊಟ್ಟಿರೋದು ಅಭಿಮಾನಗಳು, ಜನಗಳು ಕೊಟ್ಟಿರೋದು ಆಕ್ರೋಶಗಳು, ಆಶೀರ್ವಾದ. 5, 6, 6 ಕೋಟಿ ಜನ ಏನು ಕೊಟ್ಟವ್ರ ಆಶೀರ್ವಾದ, ಆ ಆಶೀರ್ವಾದನೇ ಇವತ್ತು ಸಾಹೇಬ್ರಿಗೆ ಐತೆ.